ವೀಕ್ಷಕ ಬಂಧು ಬಾಂಧವರಿಗೆ ನನ್ನ ನಮಸ್ಕಾರಗಳು. ದೇವರೇ ಸೃಷ್ಟಿಸಿದ ಈ ಜಗತ್ತಿನ ಬದುಕಿನಲ್ಲಿ ನಾವು ಅವನ ಮುಂದೆ ದೀಪ ಹಚ್ಚುವುದು ಲೋಕರೂಢಿ ಅಥವಾ ನಮ್ಮ ಸಂಸ್ಕೃತಿ ಎನ್ನೋಣ. ಬಡತನವೇ ಇರಲಿ, ಶ್ರೀಮಂತಿಕೆ ಇರಲಿ, ಪ್ರತಿಯೊಂದು ಮನೆಯಲ್ಲೂ ತಲತಲಾಂತರದಿಂದ ಬಂದಿರುವ ತಮ್ಮದೇ ಆದ ದೀಪ ಹಚ್ಚುವ ಪದ್ಧತಿಯಲ್ಲಿ ಒಂದಾಗಿದೆ ಎನ್ನೋಣ. ಮನೆಯಲ್ಲಿ ದೇವರ ಮುಂದೆ ದೀಪ ಹಚ್ಚುವ ವಿಧಾನದ ಬಗ್ಗೆ ಕೆಲವು ಜನರಲ್ಲಿ ಗೊಂದಲವಿದೆ. ಅದನ್ನು ಸ್ವಲ್ಪ ನಾವು ಸರಿಯಾಗಿ ರೀತಿಯಲ್ಲಿ ಅದರ ವಿಧಾನಗಳನ್ನು ವಿವರಿಸೋಣ. ಮೊದಲು ಎಷ್ಟು ದೀಪ ಹಚ್ಚಬೇಕು, ಯಾವ ಸಮಯ ಹಚ್ಚಬೇಕು, ಯಾವ ಎಣ್ಣೆ ಮುಖ್ಯ, ದೀಪ ಹಚ್ಚುವುದರಿಂದ ಅಭಿವೃದ್ಧಿಯಾಗುತ್ತದೆಯೇ, ದೀಪ ಹಚ್ಚುವುದರಿಂದ ನೆಮ್ಮದಿ ಹೆಚ್ಚು ಆಗುವುದೇ, ಇದು ಸರ್ವಸಾಮಾನ್ಯ ಕೆಲವರಿಗೆ ತಿಳಿಯಬೇಕಾದ ಅರ್ಥಪೂರ್ಣವಾದ ವಿಷಯವಾಗಿದೆ. ಬನ್ನಿ ವೀಕ್ಷಕರೇ, ತಿಳಿದುಕೊಳ್ಳೋಣ. ಪ್ರತಿದಿನ ದೇವರ ಮನೆಯಲ್ಲಿ ಎರಡು ದೀಪ ಹಚ್ಚಬೇಕು. ದೀಪಗಳ ಎತ್ತರ 2 ಅಥವಾ 3 ಇಂಚುಗಳ ಒಳಗಡೆ ಇರಬೇಕು. ದೇವರ ಮುಂದೆ ಒಂದು ದೀಪ ಬಲಗಡೆ, ಇನ್ನೊಂದು ಎಡಗಡೆ ಸಮಾನ ಅಂತರದಲ್ಲಿ ಇಡಬೇಕು. ಪ್ರತಿಯೊಂದು ದೀಪದಲ್ಲಿ ಎರಡು ಬತ್ತಿ ಹೊಂದಿರುವ ಒಂದು ದೀಪ ಇರಬೇಕು. ಮುಂಜಾನೆ ಸೂರ್ಯ ಉದಯದ ಮುಂಚೆ ದೀಪ ಹಚ್ಚಬೇಕು ಮತ್ತು ಸಂಜೆ ಸೂರ್ಯಾಸ್ತ ಆದ ಮೇಲೆ ದೀಪ ಹಚ್ಚಬೇಕು. ಹೀಗೆ ಪ್ರತಿದಿನ ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿ ನೆಮ್ಮದಿ ಸಮೃದ್ಧಿ ಕಾಣುವಿರಿ. ಇನ್ನು ದೀಪದ ಬಗ್ಗೆ ಹೇಳಬೇಕೆಂದರೆ, ಶಿವ ಪಾರ್ವತಿಯರ ಈ ಇಬ್ಬರ ಸಂಕೇತಗಳು ಈ ಎರಡು ದೀಪಗಳು. ಹಾಗಾಗಿ ಮನೆಯಲ್ಲಿ ಪತಿ ಪತ್ನಿಯರ ನಡುವೆ ಪದೇ ಪದೇ ಜಗಳವಾಗುತ್ತಿದ್ದರೆ ಈ ಎರಡು ದೀಪ ಎರಡು ಸಮಯ ಹಚ್ಚುತ್ತಾ ನಿಮ್ಮಲ್ಲಿ ನೋಡಿ ಕಂಡುಕೊಂಡಾಗ ಅನೇಕ ಬದಲಾವಣೆಗಳು ಕಾಣುವಿರಿ.